ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷವಾದ ವ್ಯಕ್ತಿ. ಯಾರಪ್ಪ ಇವರು ಅಂತ ಅನ್ಕೋತಾ ಇರ್ತೀರ. ಎಸ್, ಈ ಬಗ್ಗೆ ಹೇಳಲಿಕ್ಕೆ ಹೊರಡ್ತಾ ಇದ್ದೀನಿ. ಮೇಘರಾಜ್ ಮೂವೀಸ್ ಅರ್ಪಿಸುವ ರವಿರಾಜ್ ರವರ ಬ್ಯಾನರ್ನಲ್ಲಿ ಮೂಡಿರುವಂತಹ ಒಂದು ಸಮಾಜಕ್ಕೆ ಉತ್ತಮ ಸಂದೇಶವುಳ್ಳ ಮೂವಿ ಇದಾಗಿದೆ. ಶಿವಕುಮಾರ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಮೂವಿ ಎಸ್ ಪ್ರಭುತ್ವ ಅಂತ ಹೇಳಿ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಎಸ್, ಈ ಬಗ್ಗೆ ಸ್ವತಃ ಈ ಸಿನಿಮಾದ ನಟ ಚೇತನ್ ಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮುಕ್ತವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು?
ನಾನು ಕೂಡ ಚೆನ್ನಾಗಿದ್ದೀನಿ. ಮೂವಿ ಬಗ್ಗೆ ಹೇಳೋವಂಥದ್ದಾದರೆ ಜನ ಯಾಕೆ ಥಿಯೇಟರ್ಗೆ ಬರಬೇಕು, ಇದರ ಮೆಸೇಜ್ ಏನಂತ ಹೇಳಿ.
ಸರ್, ನಮ್ಮ ಕನ್ನಡ ಚಿತ್ರ ಪ್ರೇಮಿಗಳಿಗೆ ಯಾವ ರೀತಿ ಸಿನಿಮಾ ಬೇಕೋ ಆ ಥರ ಒಂದು ಸಿನಿಮಾನ ನಾವು ಮಾಡಿದ್ದೀವಿ. ಇದರಲ್ಲಿ action, comic, sentiments, love, friendship values, family values, ಈಗ ಸಮಾಜದಲ್ಲಿ ಆಗ್ತಿರೋಂಥ ಅವ್ಯವಸ್ಥೆಗಳು, ಇದನ್ನು ಯಾವ ರೀತಿ ಸರಿಯಾಗಿ ಯಾವ ಯಾವ ರೀತಿ ಸರಿ ಮಾಡೋಕ್ಕೆ ಹೋಗಬೇಕು ಅನ್ನೋದನ್ನೆಲ್ಲ ಹೇಳ್ಕೊಂಡು ಹೊರಟಿದ್ದೀವಿ. Politics, police department, lawyer, law, law and order ಎಲ್ಲನೂ ಹೇಳಿರೋಂಥ ಒಂದು ಸಿನಿಮಾ. ಮತ್ತು ಇನ್ನೊಂದು ಸರ್, ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಒಂದು ಎಪ್ಪತ್ತರಿಂದ ಎಂಬತ್ತಿಲ್ಲ ನೂರು ಜನನೇ ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ ಸರ್. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿರೋಂಥ ಕನ್ನಡ ನಟರುಗಳಿರ್ಬೋದು, ಹಾಗೆ ಪರಭಾಷಾ ನಟ ನಟರುಗಳು ಸಹ ನಾವು ಇನ್ಕ್ಲೂಡ್ ಮಾಡಿ ಮಾಡಿದಿರೋಂಥ ಒಂದು ಚಿತ್ರ ಇದು. ಏನಕ್ಕೆ ಆ ಆ ಪ್ರತಿಯೊಂದು ಕ್ಯಾರೆಕ್ಟರ್ಗಳಿಗೂ ಅದೇ ಥರ ತೂಕವಾಗಿರೋ ನಟರುಗಳನ್ನ ಹಾಕಿದ್ರು ಅಂದರೆ, ಅವರುಗಳು ಯಾವ್ದಾರ ಒಂದು ವಿಷಯ ಹೇಳಿದಾಗ ಅದು ಜನಕ್ಕೆ ತುಂಬ ಚೆನ್ನಾಗಿ ತೂಕವಾಗಿ ಮುಟ್ಟುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಮಗೆ ನಮ್ಮ ಪ್ರೊಡಕ್ಷನ್ ಹೌಸ್ ನಮ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದೆ. ಸೊ ಇಂಥ ಇಷ್ಟು ದೊಡ್ಡ ತಾರಾ ಬಳಗ ಇರೋಂಥ ಒಂದು ಚಿತ್ರದಲ್ಲಿ ನನ್ನನ್ನು part of them part of it ಮಾಡ್ಕೊಂಡಿರೋದ್ರಿಂದ ನನ್ನ ನನ್ನ ಪ್ರೊಡಕ್ಷನ್ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೊಂದು complete family entertainer. It's a very beautiful commercial movie. It's a love story. It's an emotional sentiment ಇರೋಂಥ ಒಂದು ಸ್ಟೋರಿ ಕೂಡ. ಸೊ ಕನ್ನಡ ಚಿತ್ರ ಪ್ರೇಕ್ಷಕರಿಗೆ ಇಷ್ಟ ಆಗೋವಂಥ ಒಂದು ಚಿತ್ರ ಇದು.
ಎಸ್ ಸರ್, ಒಂದು ಏನಂತಂದರೆ ಕಾನ್ಫಿಡೆನ್ಷಿಯಲ್ ಇರುತ್ತೆ, ಯಾಕಂದರೆ ಕತೆ ಒಂದು ಲೈನಲ್ಲಿ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಆದರೂ ಕೂಡ ಒನ್ ಲೈನಲ್ಲಿ, ಯಾಕಂದರೆ ಈಗ ಸಿನಿಮಾ, ಕನ್ನಡ ಸಿನಿಮಾನ ನೋಡೋವಂಥ ಪ್ರೇಕ್ಷಕರು ದಿನೇ ದಿನೇ ಕಮ್ಮಿ ಆಗ್ತಾ ಇದ್ದಾರೆ. ಮೂವಿಗಳು ಬರ್ತಾ ಇಲ್ಲ ಅಂತಲ್ಲ, ಕೆ ಜಿ ಎಫ್ ಆಗ್ಬೋದು, ಕಾಂತಾರ ಆಗ್ಬೋದು, ದೊಡ್ಡ ದೊಡ್ಡ ಹಿಟ್ಗಳನ್ನ ಕೊಟ್ಟರು ಕೂಡ ಈ ನಡುವೆ ಸ್ವಲ್ಪ ಪ್ರೇಕ್ಷಕರಿಗೆಲ್ಲೋ ಬೇಸರ ಉಂಟಾಗಿದ್ದಂಥದ್ದು ಉದಾಹರಣೆಗಳಿದ್ದಾವೆ. ಸೊ ಆ ನಿಟ್ಟಿನಲ್ಲಿ ಒಂದು ಲೈನಲ್ಲಿ ಕತೆ ನೀವು ಯಾಕೆ ಬನ್ನಿ, ಅಥವಾ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂಥದ್ದ, ಸಮಾಜಕ್ಕೂ ಏನೋ ಒಂದು ಸಂದೇಶ ಕೊಡುವಂಥದ್ದ, ಅಥವಾ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂಥದ್ದ, ಈ ನಿಟ್ಟಿನಲ್ಲಿ ಹೇಳುವಂಥದ್ದಾದರೆ ಒಂದು ಲೈನಲ್ಲಿ ಏನು ಹೇಳ್ತೀರಿ?
ಸರ್, ತುಂಬ ತುಂಬ ಮಾರಲ್ಸ್ ಮಾರಲ್ನ ಇಟ್ಕೊಂಡು ಮಾಡಿರೋಂಥ ಒಂದು ಕಥೆ ಇದು.
ಮೊರಾಲಿಟಿ ಇದೆ. ನೋಡಿದವ್ರಿಗೆ ಇದು ಓಕೆ, ನನ್ನ ಲೈಫಲ್ಲಿ ಈ ಥರ ನಡೆದಿದೆಯಲ್ಲ, ನಡೆದಿತ್ತಲ್ಲ, ಇಲ್ಲ ನಡಿಬೋದೇನೋ ಅನ್ನೋ ಥರ ಒಂದು ಕ್ವಶನ್ ಮಾರ್ಕ್ ಬರೋ ಅಂತ ಒಂದು ಸನ್ನಿವೇಶಗಳಿದೆ. ಈ ಸಿನಿಮಾ ಇವಾಗ ಪ್ರಭುತ್ವ ಅಂತ ಏನಿದೆ, ಇದು ಪ್ರಜಾಪ್ರಭುತ್ವದ ಬಗ್ಗೆ ನಾವು ಮಾಡಿಲ್ಲ. ಇಲ್ಲಿ ಇಲ್ಲಿ ಪ್ರಭುಗಳ ಪ್ರಭುತ್ವ ಅಂದ್ರೆ ದುಡ್ಡಿರೋರೇ ಪ್ರಭುತ್ವದ ಗೌರ್ಮೆಂಟ್ನ ರೂಲ್ ಮಾಡ್ತಾ ಇದ್ದಾರೆ. ಈ ಮಿಕ್ಕಿದವರೆಲ್ಲ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ನಾನು ನೀವು ಕಾಮನ್ ಮ್ಯಾನ್ ಸರ್. ನಾವಿಬ್ರು ನಮ್ಮಿಬ್ಬರಿಗೆ ಸಮಾಜದಿಂದ ಒತ್ತಡ ಜಾಸ್ತಿಯಾಗಿ ಉಸಿರೇ ಆಡಕ್ಕಾಗ್ದಲ್ಲ ಇರೋ ಥರ ಆಗಿ ಆಗಿದ್ದ ಟೈಮಲ್ಲಿ ನಾವು ಯಾವ ನಾವೇನಾದ್ರು ರೆಬಲ್ ಆದ್ರೆ ನಾವು ಸಮಾಜದ ಮೇಲೆ ಮತ್ತೆ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀಳ್ತಿ ಬೀಳ್ ಬೀರ್ತಿರೋ ಅಂತ ವ್ಯಕ್ತಿಗಳ ಮೇಲೆ ನಾವ್ ಯಾವ ರೀತಿ ಕೆಟ್ಟದಾಗೆ ಪರಿಣಾಮ ಆಗ್ಬಿಡ್ತೀವಿ ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಒಂದು ಒಬ್ಬ ಕಾಮನ್ ಮ್ಯಾನ್ ಕಥೆನ ತುಂಬಾ ನೀಟಾಗಿ ಎಲಾಬರೇಟ್ ಮಾಡಿ ಆಲ್ಮೋಸ್ಟ್ ಒಂದು ತರ್ಟಿ ಇಯರ್ಸ್ ಕಥೆನ ಹೇಳಿರ್ತಾರೆ ಇದರಲ್ಲಿ.
ನಟರಾದಂತಹ ಚೇತನ್ ಚಂದ್ರ ಅವರು ಮಾತಾಡಿದ್ದಾಯ್ತು. ಈಗ ಈ ಸಿನಿಮಾದ ನಟನಷ್ಟೇ ಪ್ರಮುಖ ಪಾತ್ರ ಅಂದ್ರೆ ಖಳನಟ ನೆನಪಾಗುವಂಥದ್ದು. ಎಸ್, ಇವರು ಜೋಗಿ ಖ್ಯಾತಿಯ, ನಿಮ್ಗೆ ಆಲ್ರೆಡಿ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಅಂತ ಭಾವಿಸ್ತೀನಿ. ಎಸ್, ಆದಿ ಲೋಕೇಶ್ ಅವರು ಈ ಚಿತ್ರದಲ್ಲಿ ಖಳನಟನಾಗಿ ನಟಿಸಿರುವಂಥದ್ದು. ಎಸ್, ಅವ್ರನ್ನು ಕೂಡ ಮುಕ್ತವಾಗಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಚಿತ್ರದಲ್ಲಿ ವಿಶೇಷತೆಗಳೇನು, ನಿಮ್ಮ ಪಾತ್ರ ಏನು?
ಸರ್, ನಾನು ಆಲ್ಮೋಸ್ಟ್ ನೂರ ಎಂಬತ್ತು ಚಿತ್ರ ಮೇಲೆ ಮಾಡಿಬಿಟ್ಟಿದ್ದೀನಿ ಕನ್ನಡದಲ್ಲೇ, ಪರಭಾಷೆ ಮಾಡಿಲ್ಲ ನಾನು ಯಾವುದು. ಸೊ ನನಗೆ ಈ ಎಸ್ಪೆಷಲಿ ಪ್ರಭುತ್ವ ಅನ್ನೋ ಸಿನಿಮಾ ಮಾತ್ರ ಒಂದು ಡಿಫ್ರೆಂಟ್. ನನ್ನ ಇಷ್ಟು ವರ್ಷ ಗ್ರಾಫಲ್ಲಿ ನಾನು ಏನು ಮಾಡ್ಕೊಂಬಂದಿದ್ದೀನಿ ಸಿನಿಮಾಗಳಲ್ಲಿ, ಅದಕ್ಕಿಂತ ಒಂದು ಡಿಫ್ರೆಂಟ್. ಅಂದರೆ ನನ್ನ ನನ್ನ ಲೈಫ್ ಎಕ್ಸ್ಪೀರಿಯೆನ್ಸಲ್ಲೇ ನನಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಗಿದ್ದೇ ಈ ಪ್ರಭುತ್ವ ಅನ್ನೋ ಸಿನಿಮಾದಲ್ಲಿ. ಅದು ಕತೆ ಆಗಿರ್ಬೋದು, ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಪ್ರೊಡ್ಯೂಸರ್ ಮೇನ್ ಇಂಪಾರ್ಟೆಂಟು ಪ್ರೊಡ್ಯೂಸರ್ ಆಗಿರ್ಬೋದು. ಕತೆಗೆ ಏನು ಬೇಕು ಅದಕ್ಕೆ ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಸಿನಿಮಾನ ಪ್ರೀತಿ ಮಾಡೋರಿಗೆ ಮಾತ್ರ ಅದು ಅದ್ರದ್ದು ಇದು ಗೊತ್ತಾಗುತ್ತೆ ಸರ್, ಪಲ್ಸ್ ಗೊತ್ತಾಗುತ್ತೆ. ಕಾಟಾಚಾರಕ್ಕೂ ಸಿನಿಮಾ ಮಾಡೋರು ಇದ್ದಾರೆ. ಸಾರಿ, ಈ ಪದ ಬಳಸಬಾರ್ದಾಗಿತ್ತು, ಆದರೂ ನಾನು ಸತ್ಯ ಹೇಳ್ತಾ ಇದ್ದೀನಿ. ನೀವು ಒಂದು ಪ್ರಶ್ನೆ ಕೇಳಿದ್ರಿ ಚೇತನ್ ಚಂದ್ರಗೆ, ಜನ ಯಾಕೆ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ. ಸರ್, ನೀವು ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟ್ ಕೊಟ್ಟರೆ ಜನ ಥಿಯೇಟ್ರಲ್ಲ ಸರ್ ಹುಡ್ಕೊಂಬಂದು ಹುಡ್ಕೊಂಬಂದು ಸಿನಿಮಾ ನೋಡ್ತಾರೆ. ಕತೆನೇ ನೀವು ಕೊಟ್ಟಿಲ್ಲ, ನೀವು ಕಂಟೆಂಟೇ ಕೊಟ್ಟಿಲ್ಲ ಅಂದಮೇಲೆ ಏನು ಸರ್ ಬಂದ್ಬಿಟ್ಟು ಒಂದು ಅವ್ರದ್ದೇ ಸಿ ಸರ್, ಒಂದು ಒಂದು ಲಾಜಿಕ್, ಸಿಂಪಲ್ ಲಾಜಿಕ್ ಸರ್. ಒಬ್ಬ ಮನುಷ್ಯನಿಗೆ ಅವನದೇ ಆದ ಒಂದು ಗ್ರಾಫ್ ಇಟ್ಕೊಂಡಿರ್ತಾನೆ. ಏನು ಅಂದರೆ ಒಂದು ವರಮಾನ, ತಿಂಗಳು ವರಮಾನ ಅಂತ ಒಂದು ಇಟ್ಕೊಂಡಿರ್ತಾನೆ. ಆ ಒಂದು ಹದಿನೈದು ಸಾವಿರ ಇಂದ ಒಂದು ಲಕ್ಷ ಇರ್ಬೋದು, ಆದರೆ ಎಂಟರ್ಟೈನ್ಮೆಂಟಿಗೆ ಅಂತ ಒಂದು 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 ಗ್ರಾಫ್ ಇಟ್ಕೊಂಡಿರ್ತಾನೆ. ಇಷ್ಟು ನಾನು ಎಂಟರ್ಟೈನ್ಮೆಂಟ್ ಖರ್ಚು ಮಾಡಬೇಕು ಅಂತ. ಅವನು ಅದನ್ನು ಖರ್ಚು ಮಾಡಬೇಕು, ವಿತ್ ಫ್ಯಾಮಿಲಿ ಕರ್ಕೊಂಡೋಗಿ ಅದನ್ನು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಬೇಕಂದ್ರೆ ಅವ್ನಿಗೆ ಅಷ್ಟು ಖರ್ಚಾಗತ್ತೆ. ಆ ಖರ್ಚನ್ನು ಯಾವ ಸಿನಿಮಾಗೆ ಹಾಕಬೇಕು ಅಂತ ಅವನು ಯೋಚನೆ ಮಾಡ್ತಾನೆ.
ಆದಿ ಲೋಕೇಶ್ ಅಂತಂದ್ರೆ ಪ್ರೇಕ್ಷಕರಿಗೆ ನೆನಪಾಗುವಂಥದ್ದು ನಟ ರಾಕ್ಷಸ ಅಂತ ಹೇಳಿ. ಯಾಕಂದರೆ ನೀವು ಮೇಜರಾಗಿ ಮಾಡಿದಂಥ ಪಾತ್ರಗಳು ಹಾಗೆ ಇದೆ. ರಾಜಿಂದ ಹಿಡಿದು ಜೋಗಿ ಆಗ್ಬೋದು ಅಥವಾ ಡೆಡ್ಲಿ ಸೋಮ್ ಆಗ್ಬೋದು, ಸಾಕಷ್ಟು ಮೂವಿಗಳು ಹೇಳ್ತಾ ಹೋದರೆ ಈ ಚಿತ್ರದಲ್ಲಿ ಆ ಪಾತ್ರಗಳ ನಿರೀಕ್ಷೆ ಮಾಡ್ಬೋದಾ ಪ್ರೇಕ್ಷಕರು ಅಂತ ಹೇಳಿ?
ಸರ್, ಈಗ ಏನಾಗುತ್ತೆ ಅಂದರೆ, ನೀವು ಬಿಡ್ಡನ್ನೇ ನೋಡಬೇಕು ಅಂತ ಹೋದರೆ ಒಂಥರ ಫೀಲ್ ಆಗುತ್ತೆ, ಅಥವಾ ನೀವು ಜಂಗ್ಲಿಲಿ ಆ ಕ್ಯಾರೆಕ್ಟರ್ ನೋಡಬೇಕು ಅಂತ ಹೋದರೆ ಒಂದು ಫೀಲ್ ಆಗುತ್ತೆ. ಬೊಂಬಾಟ್ ಶಿವಾಜಿಗೆ you can't compare one cinema to the other cinema. ಕಲಾವಿದ ಏನಾಗ್ತಾನೆ ಅಂದರೆ ಅವನು ಒಂದು ನೀರಿದ್ದಂಗೆ ಸರ್. ನೀವು ಯಾವುದ್ರಲ್ಲಿ ತುಂಬ್ತೀರಾ, ಚಂಬಲ್ಲಿ ತುಂಬ್ತೀರಾ ಅವ್ನು ಚೆಂಬು ಶೇಪ್ ತೊಗೊತಾನೆ, ಬಿಂದಿಗೆಲಿ ತುಂಬ್ತೀರಾ ಬಿಂದಿಗೆ ಶೇಪ್ ತೊಗೊತಾನೆ, ನೀವು ಅಂಡೇಲಿ ತುಂಬ್ತೀರಾ ಅಂಡೆ ಶೇಪ್ ತೊಗೊತಾನೆ. ಅಂದರೆ ಕಲಾವಿದನ ಹೆಂಗೆ ಬಳಸ್ಕೊತೀರಾ, ಒಬ್ಬ ನಿರ್ದೇಶಕ ಹೇಗೆ ಬಳಸ್ಕೊತಾನೆ ಹಾಗೆ ಕಲಾವಿದ ತಾನು ಅದೇ ರೂಪ ತೊಗೊತಾನೆ. ಸೊ ನಾವು ನಮ್ಮ ನಾವೆಲ್ಲ ಏನು ಅಂದರೆ ಡೈರೆಕ್ಟರ್ ಆರ್ಟಿಸ್ಟ್ ಅಂತ ಹೇಳ್ತೀವಿ ಸರ್. ಆ ಮೂಮೆಂಟಲ್ಲಿ ನಾವು ಆ ಅದಕ್ಕೆ ನಾವು ಇನ್ವಾಲ್ವ್ ಆಗಿ ನಾವು ಅದೇ ಕ್ಯಾರೆಕ್ಟರ್ನ ನಮ್ಮ ಶೈಲಿಯಲ್ಲಿ ನಾವು ಅದನ್ನು ತೊಗೊಂಡ್ಬರ್ತೀವಿ.
ಇಲ್ಲ, ಆದಿ ಲೋಕೇಶ್ ಅವರು ಈಗ ಆಲ್ರೆಡಿ ಹಳೆ ಹುಲಿ, ಈಗ ಹೊಸದಾಗಿ ನೋಡುವಂಥದ್ದು ಏನಿಲ್ಲ, ಜನರು ಆಲ್ರೆಡಿ ನೋಡ್ಬಿಟ್ಟಿದ್ದಾರೆ. ಸೊ ಅದೇ ಹಳೆ ಬಿಡ್ಡ ಹಳೆ ಕ್ಯಾರೆಕ್ಟರ್ಗಳು ಯಾವಾಗ ಆಚೆ ಬರುತ್ತೆ, ಯಾವ ಮೂವಿಲಿ, ಇದರಲ್ಲಿ ಪ್ರಭುತ್ವದಲ್ಲಿ ವಿಶೇಷವಾಗಿ ಜನ ನಿರೀಕ್ಷೆ ಮಾಡ್ಬೋದಾ? ಇದರಲ್ಲಿ ನಾನು ನೀವು ಆಸೆ ಪಟ್ಟಿದ್ದು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ಬೋದಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸರ್. ಒಂದು ಒಂದು ಸ್ಟೈಲಿಶ್ ಪೊಲಿಟಿಷಿಯನ್ ಇವತ್ತರೆಗೂ ಕನ್ನಡ ಚಿತ್ರರಂಗದಲ್ಲಿ ಯಾರೂ ತೋರಿಸಿಲ್ಲ. ಪೊಲಿಟಿಷಿಯನ್ಸ್ಗಳನ್ನ ವಿಭಿನ್ನವಾಗಿ ತೋರಿಸಿದ್ದಾರೆ, ಅವರ ಚಟುವಟಿಕೆಗಳನ್ನ ವಿಭಿನ್ನವಾಗಿ ತೋರಿಸಿದ್ದಾರೆ. ಆದರೆ ತುಂಬ ಸ್ಟೈಲಿಶ್ ಆಗಿ, ತುಂಬ ಲ್ಯಾವಿಶ್ ಆಗಿ, ತುಂಬ ಏನಂತಾರೆ, ತುಂಬ ಗ್ರ್ಯಾಂಡಾಗಿ ಅಪಿಯರೆನ್ಸ್ನ ಪ್ರಭುತ್ವದಲ್ಲಿ ನಮ್ಮ ನಿರ್ಮಾಪಕರು ನಮ್ಮ ತೋರಿಸಿದ್ದಾರೆ. ಸೊ ಆ ನಿಮಗೆ ಅದೊಂದು ರಾಜದ್ದು ಒಂದು ಫೀಲ್ ಬರುತ್ತೆ, ಆ ದುರಹಂಕಾರ ಎಲ್ಲ ಅಲ್ಲಿ ಕಾಣುತ್ತೆ ಅಷ್ಟೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ. So it cannot be compared with other characters ಅಷ್ಟೇ ಸರ್, ಅದನ್ನು ಹೇಳ್ಬೋದು ಅಷ್ಟೇ.
ಧನ್ಯವಾದಗಳು sir.
Thank you sir, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಏನು ಸಿನಿಮಾ ನಾವು ಬರೀ ಹಣಕ್ಕಾಗಿ ಮಾಡಿರುವಂಥದ್ದಲ್ಲ, ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜನ್ನ, ಕತೆ ಉಳ್ಳ ಕತೆ ಜೊತೆಗೆ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲರೂ ಕೂಡ ಟೋಟಲ್ ಪ್ಯಾಕೇಜ್ ನೋಡ್ಬೇಕಂದ್ರೆ ಪ್ರಭುತ್ವನ ಒಮ್ಮೆ ನೋಡಿ ಅಂತ ಹೇಳಿ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.